ಎಲ್ರಿಗೂ ನಮಸ್ತೆ ಸ್ನೇಹಿತರೆ, ನನ್ನ ಹೆಸರು ಸುನಿಲ್ ಅಂತೇಳಿ, Netsurf Direct distributor. ನಾವಿವತ್ತು ಯಾವ ಊರಿದು, ಗುಳದಟ್ಟಿ ತಾಂಡದ ಹತ್ರ ಇದ್ದೀವಿ.
ಗುಳದಟ್ಟಿ ತಾಂಡ,
ವಿಜಯನಗರ ಜಿಲ್ಲೆ ಹರಪನಹಳ್ಳಿ ತಾಲೂಕು ಗುಳದಟ್ಟಿ ತಾಂಡದ ಪಕ್ಕದಲ್ಲಿದ್ದೀವಿ ನಾವು ಇವತ್ತು.
ವಿಜಯನಗರ ವಿಜಯನಗರ.
ಇವರು ದಾವಣಗೆರೆಯವರು, ಇಲ್ಲಿ ಜಮೀನನ್ನು ತಗೊಂಡು ಅಡಿಕೆ ತೋಟ ಮಾಡಿದ್ದಾರೆ. ನಮ್ಮ ಪ್ರಾಡಕ್ಟನ್ನು ಸತತ ಇವರು ಎರಡು ವರ್ಷದಿಂದ ವರ್ಷಕ್ಕೆ ಎರಡು ಬಾರಿ ಬಳಸ್ತಾ ಬಂದಿದ್ದಾರೆ. ನಾವು ರೈತರ ಥರನೇ ಕೇಳೋಣ, ನಮ್ಮ ಪ್ರಾಡಕ್ಟ್ನ ಬಳಸಿ ಅವ್ರಿಗೆ ಏನೇನು ಉಪಯೋಗ ಆಗಿದೆ ಅಂತ ನಾವು ರೈತರನ್ನೇ ಕೇಳೋಣ ಸ್ನೇಹಿತರೆ. ನಮಸ್ತೆ ಅಣ್ಣ, ನಿಮ್ಮ ಹೆಸರು ನೀವು ಹೇಳ್ಬೇಕು ಮುಂದಿಂದ ಏನು.
ನಮಸ್ತೆ ಸರ್, ನನ್ನ ಹೆಸರು ಕಾಶಿನಾಥ ಎಂಬುದಾಗಿ. ನಾನು ದಾವಣಗೆರೆ ಸಿಟಿಯಲ್ಲಿ ಬೆಳೆದವನು. ನನಗೆ ಹೊಲ ಮನೆ ಅಂದರೆ ಇದ್ರ ಬಗ್ಗೆ ನನಗೆ ಟೋಟಲಿ ಗೊತ್ತಿದ್ದಿಲ್ಲ.
ಎಸ್,
ನಾನೇನು ಮಾಡಿದೆ ಅಂತಂದರೆ, ನಮ್ಮ ಅಪ್ಪಾಜಿಯವ್ರದ್ದೊಂದು ಆಸೆ ಇತ್ತು, ನಾನು ಹೊಲ ತ ಅವರು ಅವ್ರದ್ದು ಹೊಲ ಸಿಂಗ್ರಳ್ಳಿ ತಾಂಡದಲ್ಲಿ ಇತ್ತು, ಅವೆಲ್ಲ ಮಾರಿಬಿಟ್ರು.
ಹಾಂ,
ಮಾರಿಬಿಟ್ಟಾಗಿದ್ಮೇಲೆ ಅವ್ರ ಆಸೆ ಪ್ರಕಾರ ಹೊಲ ತಗೋಣ ಅಂತ ದುಡ್ಡು ಕೊಟ್ಟು ನಾನು ಹೊಲ ತಗೊಂಡೆ. ಆದರೆ ಬೋರ್ ಹಾಕ್ಸ್ದೆ, ನೀರು ಬಿತ್ತು, ಇಲ್ಲಿ ಅಡಿಕೆ ಹಾಕೋಣ ಎಂಬುದಾಗಿ ನಾನು ಇದು ಮಾಡುವಾಗ ಅಡಿಕೆನೋ ಹಾಕ್ಬಿಟ್ಟೆ. ನಾನು ಅಡಿಕೆ ಹಾಕಿದಾಗ ಅದಕ್ಕೆ ಸರಿಯಾದ ಪೋಷಣೆ ಮಾಡೋದಕ್ಕೆ ನನಗೆ ಆಗಲಿಲ್ಲ, ಐಡಿಯಾ ಇರಲಿಲ್ಲ.
ಐಡಿಯಾ ಇರಲಿಲ್ಲ. ಹಾಂ
ಆವಾಗ ನಮ್ಮ ಒಬ್ಬ ನಮ್ಮ ಅಣ್ಣನ ಮಗ ಆಗ್ತಾನೆ, ರಮೇಶ ಅಂತ.
ಹಾಂ,
ಅವನೇನು ಮಾಡ್ದ, ಚಿಕ್ಕಪ್ಪ ನಮ್ಮ ಅಣ್ಣನಿಗೆ ನಾನು ಪರಿಚಯ ಮಾಡಿಸ್ಕೊಡ್ತೀನಿ, ಅಣ್ಣನ ಹತ್ರ ಕೇಳು ಮಾಹಿತಿ, ಅವ್ರು ಏನೇನು ಹೇಳ್ತಾರೆ ಆ ಥರ ಮಾಡ್ಕೊಂತ ಹೋಗು, ಚೆನ್ನಾಗಿ ಬರ್ತೈತಿ ಅಡಿಕೆ ಅಂತ ಅಂದರು. ಈ ಅಡಿಕೆ ಆರು ತಿಂಗಳು ಇದ್ದಂಗಿಂದನೇ ನಾನು ನಿಮಗೆ ಕಾಂಟ್ಯಾಕ್ಟ್ ಮಾಡಿದೆ ಸುನೀಲ್.
ಕಾಂಟ್ಯಾಕ್ಟ್, ಹೌದು,
ನಿಮಗೆ ನಾನು ಕಾಂಟ್ಯಾಕ್ಟ್ ಮಾಡಿದಾಗ ನೀವು ಹೇಳಿದ್ರಿ, ಅಣ್ಣ ನಾನು ಏನೇನು ಹೇಳ್ತೀನಿ ಆ ಥರ ನೀವು ಮಾಡ್ಕೊಂತ ಹೋಗ್ರಿ, ಖಂಡಿತವಾಗಿ ನಿಮ್ಮ ಗಿಡ ಚೆನ್ನಾಗಿ ಆಕೈತಿ ಅಂದ್ರೆ. ಮತ್ತು ನಾನಂದೆ, ನನಗೆ ಆಕಳು ಬೇಸಾಯ ಇಂಥವು ಯಾವುದೂ ಇಲ್ಲ, ತಿಪ್ಪೆ ಗೊಬ್ಬರ ನನಗೆ ಸಿಗಲ್ಲ, ಮತ್ತು ಅವು ಯಾವುದು ಸಿಗಲ್ಲ, ನನಗೆ ಒಟ್ಟು ಇಂಪ್ರೂವ್ಮೆಂಟ್ ಆಗಬೇಕು. ನೋಡಿದವರು ನಿನ್ನ ತೋಟ ಸಖತ್ತ ಮಾಡಿಯಪ್ಪ, ಸಿಟ್ಟಾಗಿದ್ರು ಪರವಾಗಿಲ್ಲ, ನಿನ್ನ ತೋಟ ಚೆನ್ನಾಗಿ ಮಾಡಿಯಪ್ಪ ಅಂತ ಅನ್ಬೇಕು, ಆ ಥರ ನಂದು ಇದು ಇತ್ತು. ಅವಾಗ ಸುನಿ ಅವ್ರು ಹೇಳಿದ ಪ್ರಕಾರ ನಾನೇನು ಮಾಡಿದೆ, ವರ್ಷಕ್ಕೆ ಎರಡು ಟೈಮ್ ಇವರ ಪ್ರಾಡಕ್ಟನ್ನು ನಾನೇನು ಮಾಡಿದೆ, ಭೂಮಿಗೆ ಹಾಕೋದು ಮತ್ತು ಸ್ಪ್ರೇ ಮಾಡೋದು. ಸ್ಪ್ರೇ ಮಾಡೋ ಅನ್ನೋ ಟೈಮ್ನಲ್ಲಿ ಸ್ಪ್ರೇ ಮಾಡ್ತಿದ್ದೆ, ಭೂಮಿಗೆ ಹಾಕೋ ಅನ್ನೋ ಟೈಮ್ನೇ ಭೂಮಿಗೆ ಆ ನೀರಿಂದ ನಾನು ಒಂದೊಂದು ಒಂದೊಂದು ಜಗ್ಗು ಒಂದೊಂದು ಜಗ್ಗು ಹಾಕ್ತಿದ್ದೆ. ನನಗೆ ಬಂದು ಗೈಡ್ ಮಾಡಿದರು ಗೈಡ್ ಮಾಡಿದರು. ಇವತ್ತಿನ ದಿವಸ ಇದು ಎರಡು ವರ್ಷ ನಾಲ್ಕು ತಿಂಗಳು ತೋಟ ಇದು ಆಲ್ರೆಡಿ ಹೊಂಬಾಳೆ ಹೊಡಿತಾ ಇದೆ, ಆಲ್ರೆಡಿ ಹೊಂಬಾಳೆ ಹೊಡಿತಾ ಇದೆ.
ತೋಟ. ಎಸ್,
ಮತ್ತು ನೋಡಿದವರೆಲ್ಲ ಭಾಳ ಅಂದ್ರೆ ನನ್ಕಿಂತ ಒಂದು ವರ್ಷದ ಗಿಡ ಅದು, ಅದ್ರ ಲೆವೆಲಿಗೆ ಇದು ಹೋಗ್ಬಿಟ್ಟಿದೆ. ಆ ಕಡೆ ನಮ್ಮ ಪಕ್ಕದಿರೋ ತೋಟ ನನ್ನ ತೋಟಕ್ಕಿಂತ ಒಂದು ವರ್ಷ ಹಳೇದು, ಆದರೂ ಅದ್ರ ಲೆವೆಲಿಗೆ ನನ್ನ ತೋಟ ಹೋಗಿದೆ.
ಹಳೇದು. ಆ ಲೆವೆಲಿಗೆ ಈ ತೋಟ ಇದೆ,
ಮತ್ತು ಇದಕ್ಕಿಂತ ಎರಡು ಮೂರು ತಿಂಗಳ ಮುಂಚೆ ಹಾಕಿದ ಆ ಕಡೆ ಒಂದಿದೆ, ಆಮೇಲೆ ಬೇಕಾದ್ರೆ ಅಲ್ಲಿ ವಿಡಿಯೋದಲ್ಲಿ ನೋಡಂತ್ರಿ. ಅದು ಇದಕ್ಕಿಂತ ಒಂದು ಎರಡು ತಿಂಗಳು ಮುಂಚೆ ಆದರೆ ಇದ್ರ ಲೆವೆಲಿಗೆಲ್ಲ ಭಾಳ ಸಣ್ಣದಾಗಿದೆ, ಅಷ್ಟಕ್ಕೊಂದು ಇಂಪ್ರೂವ್ಮೆಂಟ್ ಇಲ್ಲ.
ಈ ಲೆವೆಲಿಗೆ ಇಲ್ಲ ಅಂತ ಇದೆ, ಸಣ್ಣದಾಗಿದೆ.
ಅವ್ರು ನನಗೆ ಕೇಳ್ತಾರೆ, ಅಣ್ಣ ನೀನು ಭಾಳ ದುಡ್ಡು ಖರ್ಚು ಮಾ ದುಡ್ಡು ಖರ್ಚು ಮಾಡಲೇಬೇಕಪ್ಪ ಪ್ರಾಡಕ್ಟ್, ಅದಕ್ಕೇನು ಬೇಕಾದ್ ನಾವು ಕೊಟ್ಟರೆ ಮಾತ್ರ ಅದು ನಮಗೆ ಚೆನ್ನಾಗಿ ನೋಡ್ಕೊಂತೈತೆ ಅಂತಂದೆ.
ಬದಲಾವಣೆ ಆಗೋದು ಮತ್ತು ಹಾಗೆ ಬೆಳವಣಿಗೆ ಆಗೋದು.
ಹೌದು,
ಅಣ್ಣ, ನೀವು ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ನಮ್ಮ ಈ ಪ್ರಾಡಕ್ಟ್ ಬಳಸಿದ್ದೀರಿ, ನಿಮಗೆ ಒಳ್ಳೆ ರಿಸಲ್ಟ್ ಕೂಡ ಬಂದಿದೆ, ಬೇರೆ ರೈತರಿಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ಬೇರೆ ರೈತರು ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ಅವ್ರು ಇವ್ರ ಮಾತನ್ನು ಕೇಳೋದಕ್ಕೆ ಹೋಗಬೇಡ್ರಿ.
ಇವಾಗ ಡಿಸ್ಟ್ರಿಬ್ಯೂಟರ್ ಬಂದಾಗ ಅಣ್ಣವ್ರ ಪ್ರಾಡಕ್ಟ್ ಮಾತ್ರ ಇವ್ರ ಬಗ್ಗೆ ನಾನು ಹೇಳ್ತೀನಿ. ಇವ್ರ ಪ್ರಾಡಕ್ಟ್ ಬಳಸೋದ್ರಿಂದ ಯಾವುದೇ ಗಿಡಕ್ಕೆ ಸೈಡ್ ಎಫೆಕ್ಟ್ ಇಲ್ಲ. ಮತ್ತು ಭಾಳ ಜನ ಅಂತ ನೀವು ಈಗ ನಿಮ್ಮ ಔಷಧಿ ಹಾಕ್ಬಿಟ್ರೆ ಗನ್ ದೊಡ್ಡ ಬರ್ತಾವ ದೊಡ್ಡ ಬರ್ತಾವ ದೊಡ್ಡ, ಆದರೆ ಆ ಥರ ಏನಿಲ್ಲ. ಲೆವೆಲ್ಲ ಒಂದೇ, ನೀವು ವಿಡಿಯೋದಲ್ಲಿ ನೋಡ್ಬೋದು ನೀವು, ಒಂದೇ ಲೆವೆಲ್ಲ ಗನ್ ಬರ್ತೈತಿ, ಬಡ್ಡಿ ಸೈಜು ಚೆನ್ನಾಗಿ ಹಾಕ್ಕಂತ ಹೋಗ್ತೈತಿ ಮತ್ತು ತೋಟ ಇಂಪ್ರೂವ್ಮೆಂಟ್ ಆಕೈತಿ. ಒಳ್ಳೆ ಪ್ರಾಡಕ್ಟ್, ನಂಬರ್ ಒನ್ ಪ್ರಾಡಕ್ಟ್.
ಎಲ್ಲ ರೈತರು ಬಳಸ್ಬೋದು ಅಂತ ಹೇಳ್ತಾರೆ, ಬಳಸ್ಬೋದು.
ಬಳಸ್ಬೋದು ಬಳಸ್ಬೋದು ಹಿಂದೆ ಮುಂದೆ ಯೋಚನೆ ಮಾಡ್ದಲೇ ಬಳಸ್ಬೋದು. ಆದರೆ
ಅಣ್ಣ, ಈಗ ನಮ್ಮದು ಸೋಷಲ್ ಮೀಡಿಯಾದಲ್ಲಿ ನಾವು ಹೇಳಕ್ಕೆ ಇಷ್ಟಪಡೋದೇನೆಂದ್ರೆ, ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ನೀವು ರೈತರು, ಈ ರೈತರನ್ನ ಬೇರೆ ರೈತರು ಕಾಂಟ್ಯಾಕ್ಟ್ ಮಾಡಿ ಕೇಳೋರಿದ್ದಾರೆ. ನಿಮ್ಮ ನಂಬರ್ ಒಂದು ಹೇಳ್ಬಿಡಿ, ಅವ್ರು ಡೈರೆಕ್ಟಾಗಿ ನಿಮಗೆ ಕೇಳ್ತಾರೆ, ನೀವು ಯಾವ ಥರ ಬಳಸಿದಿರಿ ಏನು ಆ ಥರ ಎಲ್ಲ ಹೇಳ್ ಕೇಳ್ತಾರೆ.
ಹಾಂ
ಈ ಕೆಲವು ರೈತರಿಗೆ ಡೌಟ್ ಇರುತ್ತೆ, ಇದು ಬಳಸಿದ್ರೆ ಏನಾಗುತ್ತೋ ಏನೋ ಅಂತ. ನೀವು ರೈತರಾಗಿರೋದ್ರಿಂದ ಬೇರೆ ರೈತರಿಗೆ ಉಪಯೋಗ ಆಗುತ್ತೆ. ನಿಮ್ಮ ಹತ್ರ ಕೇಳ್ಬೋದು ಭಾಳಷ್ಟು ಜನ ರೈತರು. ಅವ್ರಿಗೆ ನೀವು ನಂಬರ್ ಹೇಳಿದ್ರೆ ನಾ ನಂಬರ್ ಅವ್ರು ತೊಗೊಂಡು ನಿಮ್ಗೆ ಡೈರೆಕ್ಟಾಗಿ ಫೋನ್ ಮಾಡ್ಬೋದು.
ನೋಡ್ರಿ ಪ್ರಿಯರೇ, ಈ ಪ್ರಾಡಕ್ಟ್ ಬಳಸೋದ್ರಿಂದ ಯಾವ ಒಂದು ತೊಂದರೆನೂ ಇಲ್ಲ, ಇದು ಚೆನ್ನಾಗಿ ಬರುತ್ತೆ. ಮತ್ತೆ ಈ ಪ್ರಾಡಕ್ಟ್ ಬಗ್ಗೆ ನಾನು ಹೇಗೆ ಬಳಸ್ತೆ ಎಂಬುದಾಗಿ ನಿಮಗೆ ಮಾಹಿತಿ ಬೇಕಂದ್ರೆ ನನ್ನ ನಂಬರ್ ತಗೊಳ್ರಿ, double nine eight zero eight double zero four two five ಇದು ನನ್ನ ನಂಬರು. ನೀವು ಯಾವಾಗ ಫೋನ್ ಮಾಡಿದ್ರು ಇದ್ರ ಬಗ್ಗೆ ಮಾಹಿತಿ ಕೇಳಿದಾಗ ನಾನು ಖಂಡಿತವಾಗಿ ಹೇಳ್ತೀನಿ.
ನೋಡಿ, ಅವರು ಸ್ವತಃ ರೈತರನ್ನೇ ನಂಬರ್ ಕೊಟ್ಟಿದ್ದಾರೆ. ನೀವು ಆ ರೈತರಿಗೆ ಕಾಲ್ ಮಾಡಿ ನಮ್ಮ ಪ್ರಾಡಕ್ಟ್ ಬಗ್ಗೆ ತಿಳ್ಕೊಳ್ಳಿ ಮತ್ತು ಹೇಗೆ ಬಳಸಿದ್ರು ಅಂತಲೂ ತಿಳ್ಕೊಳ್ಳಿ. ಅದೇ ರೀತಿ ನಂದು ನಂಬರ್ ತೊಗೊಳ್ಳಿ. ನನ್ನ ಹೆಸರು ಸುನೀಲ್ ಅಂತೇಳಿ, double nine eight zero two seven two eight two three ನಮ್ಮ ನಂಬರ್ಗೆ ಯಾವಾಗಾದರೂ ಕಾಲ್ ಮಾಡಿ, ನಾವು ಅದರ ಬಗ್ಗೆ ಮಾಹಿತಿ ಕೊಡ್ತೀವಿ. ಸ್ನೇಹಿತರೆ, ನಿಮ್ಗೆ ಯಾವುದೇ ಡೌಟ್ ಇಲ್ಲದೆ ನಮ್ಮ ಪ್ರಾಡಕ್ಟನ್ನು ಬಳಸಿ. ನಿಮ್ಗೆ ಇದೇ ರೀತಿ ನಾವು ನಿಮ್ಮ ತೋಟವನ್ನು ಬದಲಾವಣೆ ಮಾಡಿಕೊಡೋ ಜವಾಬ್ದಾರಿ ನಮ್ಮದು. ಸ್ನೇಹಿತರೆ, ನಮ್ಮ ಈ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಯನ್ನು ಹೇಳ್ತಾ, ಕಾಶಿ ಅಣ್ಣವ್ರಿಗೂ ಕೂಡ ನಮಸ್ತೆ ಅಣ್ಣ, ನೀವು ನಮ್ಮ ಪ್ರಾಡಕ್ಟ್ ಬಳಸಿದಿರಿ, ತುಂಬ thank you.
Thank you.
ಇದೇ ರೀತಿ ನಿರಂತರ ನಿರಂತರವಾಗಿ ಬಳಸ್ತಾ ಹೋಗಿ ನಿಮ್ಮ ಗಿಡನ ಇನ್ನೂ ಡೆವಲಪ್ಮೆಂಟ್ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಎರಡು ಮಾತುಗಳನ್ನ ಮುಗಿಸ್ತೀನಿ ಸ್ನೇಹಿತರೆ.